Hi friends, welcome to the my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನೋಡಿ, ನಾನು ಮನೆಯಲ್ಲೇ ಸುಲಭವಾಗಿ ಹೋಟೆಲ್ ಸ್ಟೈಲಲ್ಲಿ ದೋಸೆ ಮಾಡೋ ರೀತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಎರಡು ಗ್ಲಾಸಷ್ಟು ಅಕ್ಕಿನ ತೆಗೆದುಕೊಂಡಿದ್ದೀನಿ, ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಹಾಗೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಮೆಂತ್ಯಕಾಳು, ಸ್ವಲ್ಪ ಸಾಬುದಾನಿ, ಇವಾಗ ಎಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ನಾಲ್ಕೈದು ಬಾರಿ ತೊಳ್ಕೊಳ್ಬೇಕು. ಇವಾಗ ತೊಳ್ಕೊಳ್ಳೋಣ. ನಾನು ಯೂಸ್ ಮಾಡಿರೋದು ರೇಷನ್ ಅಕ್ಕಿನ, ಹಾಗಾಗಿ ಒಂದು ನಾಲ್ಕೈದು ಬಾರಿ ತೊಳೆದುಕೊಳ್ತಾ ಇದ್ದೀನಿ. ಕ್ಲೀನಾಗಿ ಒಂದು ಮೂರು ನಾಲ್ಕು ಸಾರಿ ಆದರೂ ಕ್ಲೀನಾಗಿ ತೊಳ್ಕೊಳ್ಳಿ. ಇವಾಗ ಇನ್ನೊಂದು ಸಾರಿ ತೊಳೆದು ಎಲ್ಲನೂ ನಾಲ್ಕೈದು ಸಾರಿ ತೊಳೆದು ಇವಾಗ ನೀರು ಹಾಕಿ ನೆನೆಲಿಕ್ಕೆ ಇಡ್ತಾಯಿದ್ದೀನಿ. ಆರಿಂದ ಏಳು ತಾಸು ನೆನೆಲಿಕ್ಕೆ ಇಡಬೇಕು. ಇವಾಗ ನೋಡಿ, ತುಂಬಾ ಚೆನ್ನಾಗಿ ಎಲ್ಲವೂ ನೆನೆದಿದೆ. ನಾನು ಮಾರ್ನಿಂಗ್ ಹತ್ತು ಗಂಟೆಗೆ ನೆನೆ ಹಾಕಿದ್ದೆ. ಇವಾಗ ಟೈಮ್ ಬಂದು ಆರು ಗಂಟೆ ಆಗಿದೆ. ಇವಾಗ ಎಲ್ಲನೂ ಚೆನ್ನಾಗಿ ನೆನೆದಿದೆ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಎಲ್ಲನೂ ಸ್ವಲ್ಪ ಸ್ವಲ್ಪ ಆಗಿ ಹಾಕಿ ಮಿಕ್ಸಿ ಈ ರೀತಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಈ ರೀತಿ ಮಿಕ್ಸಿ ಮಾಡೋದ್ರಿಂದ ತುಂಬಾ ಉಬ್ಬಿ ಬರುತ್ತೆ ಹಿಟ್ಟು, ದೋಸೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇವಾಗ ನೋಡಿ, ನೈಟೆಲ್ಲ ನೆನೆಲಿಕ್ಕಿಟ್ಟಿದ್ದೆ ಹಿಟ್ಟನ್ನ ಈ ರೀತಿಯಾಗಿ ಉಬ್ಬಿ ಬಂದಿದೆ. ಮಾರ್ನಿಂಗು ತುಂಬಾ ಉಬ್ಬಿ ಉಬ್ಬಿ ಬಂದಿದೆ ಹಿಟ್ಟು, ಎರಡರಷ್ಟು ಹೆಚ್ಚಾಗಿದೆ. ಇವಾಗ ದೋಸೆ ಮಾಡೋಣ. ಇವಾಗ ದೋಸೆ ಮಾಡಲಿಕ್ಕೆ ದೋಸೆ ತವಿನ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಹಿಟ್ಟು ಹಾಕ್ಕೊಳ್ಳೋಣ. ಯಾರಾದರೂ ಹೊಸಬರು ನನ್ನ ಚಾನೆಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಮಾಡೋ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡಿ ದೋಸೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬದಲಿಗೆ ತುಪ್ಪನೂ ಬಳಸ್ಬೋದು. ಇವಾಗ ನೋಡಿ ಯಾವ ಥರ ಕ್ರಿಸ್ಪಿಯಾಗಿ ಬಂದಿದೆ ಅಂತ ದೋಸೆ ನೋಡಿ. ಕೈಯಿಂದಾನೇ ತಿರುವಿ ಹಾಕ್ಬೋದು, ಆ ರೀತಿ ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ ಎರಡು ಸೈಡು ತುಂಬಾ ಚೆನ್ನಾಗಿ ಬೇದಿದೆ. ಇವಾಗ ಹೋಟೆಲ್ ಸ್ಟೈಲಲ್ಲಿ ದೋಸೆ ರೆಡಿಯಾಗಿದೆ. ನೀವು ಟ್ರೈ ಮಾಡಿ. ನಾ ಮಾಡಿದ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇವಾಗ ಸೆಕೆಂಡ್ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಳ್ತಾ ಇದ್ದೀನಿ ಸೆಕೆಂಡ್ ದೋಸೆನ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. Thank you for watching. ಎಲ್ರಿಗೂ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.